ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಜೆ ಕೆ ಭವನದಲ್ಲಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಜಿ ಕೆ ವೆಂಕಟಶಿವಾರೆಡ್ಡಿ ಜೆಡಿಎಸ್ ನೂತನ ಕೋರ್ ಕಮಿಟಿ ಅಧ್ಯಕ್ಷರಾದ ಜೆ ಕೆ ಕೃಷ್ಣಾರೆಡ್ಡಿರವರನ್ನು ಅಭಿನಂದಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಆಡಳಿತ ಬಗ್ಗೆ ಜನ ಬೇಸತ್ತಿದ್ದಾರೆ. ಈಗ ಚುನಾವಣೆ ನಡೆದರೆ ಕಾಂಗ್ರೆಸ್ಗೆ ಐವತ್ತು ಸೀಟು ಬರುವುದಿಲ್ಲ ಎಂದು ಖಾರವಾಗಿ ನುಡಿದರು. ಈ ಸಂದರ್ಭದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರಾದ ಜೆ ಕೆ ಕೃಷ್ಣಾರೆಡ್ಡಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಚುನಾಯಿತ ಪ್ರತಿನಿಧಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೃಷ್ಣಾರೆಡ್ಡಿಯವರನ್ನ ಇವತ್ತು ಕೋರ್ ಕಮಿಟಿ ಅಧ್ಯಕ್ಷರಾಗಿ ಮಾಡಿರೋದು ನಮಗೆಲ್ಲ ತುಂಬ ಸಂತೋಷ. ಇವತ್ತು ನಾನು ಕೂಡ ನಮ್ಮ ಹೈಕಮಾಂಡಿಗೆ, ದೇವೇಗೌಡರಿಗಾಗಲಿ, ಕುಮಾರಸ್ವಾಮಿ ಅವರಿಗಾಗಲಿ, ನಿಖಿಲ್ ಕುಮಾರಸ್ವಾಮಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಂತೋಷ, ಒಳ್ಳೆಯ ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಚಾಲೆಂಜ್ ಚಾಲೆಂಜಾಗಿ ತಗೊಂಡು ನಮ್ಮ ಕೃಷ್ಣಾರೆಡ್ಡಿಯವರು ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಉದ್ದಗಲಕ್ಕೂ ಕೂಡ ಟೂರ್ ಮಾಡಿ ಪಕ್ಷದ ಸಂಘಟನೆಯಲ್ಲಿ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಮಾಡ್ತೇನೆ. ಮುಂದಿನ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷವನ್ನು, ಎನ್ ಡಿ ಎ ಮಿತ್ರ ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕೆ ಹೆಚ್ಚಿನ ಒಂದು ಶ್ರಮ ಪಡಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸೋದು.
ನೀವು ಪಕ್ಷದಲ್ಲಿ ಹಿರಿಯರು ನೀವು.
ಸರ್ಕಾರ ನಾವು ನೋಡ್ತಾ ಇದ್ದೇವೆ, ಜನ ಜನರ ಮನಸ್ಸಲ್ಲಿ ಏನಿದೆ ಅಂತ ಅಲ್ಲ. ಅವ್ರ ಯೋಗ್ಯತೆಗೆ ಎರಡೂವರೆ ವರ್ಷ ಆಗಿದೆ, ಒಂದು ಮನೆ ಕೊಡೋದಕ್ಕಾಗಲಿಲ್ಲ. ಏನು ಅಭಿವೃದ್ಧಿ ಕಾರ್ಯಕ್ರಮ. ನಾನು ಇಂಥ ನಲವತ್ತ್ಮೂರು ವರ್ಷದಿಂದ ನಾನು ಅಸೆಂಬ್ಲಿಯಲ್ಲಿದ್ದೇನೆ, ಇದುವರೆಗೂ ಕೂಡ ಯಾವ ಸರ್ಕಾರ ಇಷ್ಟೊಂದು ಹೊಲಸಾಗಿ ನಡ್ ನಡ್ಕೊಂಡಿಲ್ಲ. ಯಾವ ಯಾವ ಸರ್ಕಾರನೂ ಯಾರು ಟೆಂಡರ್ ಹಾಕೋದಕ್ಕೆ ಹೋಗೋದಿಲ್ಲ ಒಂದು ರೋಡ್ಗೆ. ನಾವು ಬಯಸ್ಕೊಳ್ತಾ ಇದ್ದೇವೆ ಜನರ ಹತ್ರ ಅಂತ ಒಂದು ಸಂದರ್ಭವನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಸೊ ಅದರಿಂದ ಜನರು ರೊಚ್ಚಿಗೆದ್ದಿದ್ದಾರೆ. ಇವತ್ತು ಎಲೆಕ್ಷನ್ ನಡೆದರೆ ಒಂದು ಐವತ್ತು ಸೀಟು ಕೂಡ ಕಾಂಗ್ರೆಸ್ ಬರುತ್ತೆ.
ರಾಜ್ಯದಲ್ಲಿ.